ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ನೂತನ ವರ್ಷದ ಶುಭಾಶಯಗಳು. ನಮಸ್ಕಾರ. ಭೀಮ್ ಧ್ವನಿ ಕನ್ನಡ ನ್ಯೂಸ್ನಿಂದ ನೀವು ನೋಡುತ್ತಿದ್ದೀರಿ. ಎರಡು ಸಾವಿರದ ಇಪ್ಪತ್ತ ಆರರ ಹೊಸ ವರ್ಷಕ್ಕೆ ಸ್ವಾಗತ. ಈ ಹೊಸ ವರ್ಷ ಎಲ್ಲರಿಗೂ ಸುಖ, ಶಾಂತಿ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರಲಿ. ನೀವು ಮಾಡಿದ ಎಲ್ಲ ಉತ್ತಮ ಕೆಲಸಗಳು ಫಲಿಸಲಿ, ಕನಸುಗಳು ನಗು ನಗುತ್ತಾ ಇರಲಿ ಎಂದು ಭೀಮ್ ಧ್ವನಿ ಆಶಿಸುತ್ತೆ. ಭೀಮ್ ಧ್ವನಿ ಕನ್ನಡ ನ್ಯೂಸ್ನೊಂದಿಗೆ ಈ ವರ್ಷವೂ ಕೂಡ ನಾವು ನಿಮ್ಮೊಂದಿಗೆ ಇರುತ್ತೇವೆ, ನಿಜವಾದ ಸುದ್ದಿಗಳೊಂದಿಗೆ. ಹೊಸ ವರ್ಷದ ಹಾರೈಸುವುದು ಎಲ್ಲರಿಗೂ. ಧನ್ಯವಾದಗಳು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.